ಎಲ್ಲರಿಗೂ ನಮಸ್ಕಾರ. ಇಂದು ನಾನು GSB ಸಮುದಾಯದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡುವ ಚೂಡಿ ಪೂಜೆಯ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಶ್ರಾವಣ ಮಾಸದಲ್ಲಿ ಶುಕ್ರವಾರ ಹಾಗೂ ಆದಿತ್ಯವಾರ GSB ಸಮುದಾಯದ ಮಹಿಳೆಯರು ತುಳಸಿಗೆ ಒಂದು ಹೂವಿನ ಗುಚ್ಛಗಳು, ಪತ್ರೆಗಳನ್ನು ಇಟ್ಟು ಒಂದು ಹೂವಿನ ಗುಚ್ಛ, ಅದಕ್ಕೆ ಚೂಡಿ ಅಂತ ಹೇಳ್ತಾರೆ, ಅದನ್ನು ಇಟ್ಟು ದೇವರಿಗೆ.
ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ.
ಹಾಗೆ ಸೂರ್ಯನಿಗೆ, ಹೊಸ್ತಿಲಿಗೆ.
ನಾಂ ನಿರತಂ ನಿನ್ನಂ ತಾಯೇ ಸಕಲ ಪಾಪ ನಿವಾರಿಣಿ.
ಹಿರಿಯರಿಗೆ ಎಲ್ಲ ತುಳಸಿಗೆ.
ತುಳಸಿ ನಿಮ್ಮ ಬಳಸಿ ನಮಿಪೆ ಒಲಿದು ನೀಡುವರ ತಾಯೇ ಒಲಿದು ಬೇಡುವರ.
ಎಲ್ಲ ಈ ಚೂಡಿಯನ್ನು ಇಟ್ಟು ಹಿರಿಯರಿಗೆ ಅದನ್ನು ಕೊಟ್ಟು ಕೈ ಮುಗಿದು ಆಶೀರ್ವಾದ ಬೇಡುವಂತಹ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಶ್ರಾವಣ ಮಾಸ ಅಂತ ಹೇಳಿದರೆ ಈ ಜುಲೈ ತಿಂಗಳಲ್ಲಿ, ಆಷಾಢ ಮಾಸದಲ್ಲಿ ಧೋ ಅಂತ ಮಳೆ ಬರ್ತದೆ. ಆಮೇಲೆ ಶ್ರಾವಣದಲ್ಲಿ ಸ್ವಲ್ಪ ಮಳೆ ಹಾಗೂ ಬಿಸಿಲು, ಈ ರೀತಿಯ ಒಂದು ವಾತಾವರಣ, ಹೂಗಳು ಸಿಗುವುದಿಲ್ಲ. ಈ ಕಾಡಿನಲ್ಲಿ ಇರುವಂತಹ ಕುರುಚಲು ಹೂಗಳು, ಪತ್ರೆಗಳನ್ನು ಉಪಯೋಗಿಸಿ ಒಂದು ಪೂಜೆಯನ್ನು, ಅದನ್ನು ಕಟ್ಟು ಮಾಡಿ ಪೂಜೆ ಮಾಡುವಂಥ ಒಂದು ಕ್ರಮ. ಒಂದು ಸಣ್ಣ ಕತೆ ಹೇಳ್ತಾರೆ, ಏನಂದರೆ ದೇವರಿಗೆ ಮಲ್ಲಿಗೆ, ಸಂಪಿಗೆ, ಜಾಜಿ ಈ ಹೂಗಳನ್ನೆಲ್ಲ ಇಡ್ತಾರೆ, ನಮ್ಮನ್ನು ದೇವರ ಅರ್ಚನೆಗೆ ಉಪಯೋಗಿಸುವುದಿಲ್ಲ ಅಂತ ಆ ಕಾಡು ಹೂಗಳಿಗೆ ಬೇಸರ ಆದವಾಗ ಶ್ರಾವಣ ಮಾಸದಲ್ಲಿ ತುಳಸಿ ಪೂಜೆಗೆ, ಸೂರ್ಯನ ಆರಾಧನೆಗೆ ನಿಮ್ಮ ಈ ಹೂಗಳು ಅರ್ಪಣೆ ಆಗಲಿ ಅಂತ ದೇವರು ವರ ಕೊಟ್ಟರು. ಹಾಗೆ ಹೆಂಗಳೆಯರು ಹೊಸ್ತಿಲು ಪೂಜೆ, ತುಳಸಿ ಪೂಜೆ ಸಂದರ್ಭದಲ್ಲಿ ಈ ಗರಿಕೆಗಳನ್ನು ಅಥವಾ ಇದನ್ನು ಮಂಜರಾನ ಅಂತ ಕೊಂಕಣಿಯಲ್ಲಿ ಹೇಳ್ತಾರೆ, ಇದೊಂದು ಬೆಕ್ಕಿನ ಉಗುರು ಅಂತ ಹೇಳ್ತಾರೆ ಈ ಸಸ್ಯ. ಹಾಗೆ ಆರತಿ ಅಂತ ಹೇಳ್ತಾರೆ, ಮೂಗಬೊಂಬೆ ಅಂತ ಹೇಳ್ತಾರೆ, ಇದನ್ನು ಲಯೆ ಮಡ್ಡು ಅಂತ ಹೇಳ್ತಾರೆ. ಮುಖ್ಯವಾಗಿ ಅನ್ನವಾಳಿ ಅಂತ ಈ ಒಂದು ಪುಷ್ಪ, ಅನ್ನವಾಳಿ ಅಂತ ಇದನ್ನು ಉಪಯೋಗಿಸ್ತಾರೆ. ಹಾಗೆ ನೆಲನೆಲ್ಲಿ, ಆದಿತ್ಯವಾರ ಇದನ್ನು ಉಪಯೋಗಿಸುವುದಿಲ್ಲ, ನೆಲನೆಲ್ಲಿಯನ್ನು ಬಳಕೆ ಮಾಡ್ತಾರೆ. ಹಾಗೆ ಇದನ್ನು ಕೈಳಾದೋಳು ಅಂತ ಹೇಳ್ತಾರೆ, ಕಾಗೆ ಕಣ್ಣು ಅಂತ ಹೇಳ್ತಾರೆ. ಇದನ್ನು ಉಪಯೋಗಿಸಿ ಒಂದು ಬಣ್ಣ ಬಣ್ಣದ ಹೂಗಳು, ಕಣಗಿಲೆ, ರತ್ನಗಂಧಿ, ಇಟ್ಟೇವು, ರಥಹೂ, ಗೌರಿ ಹೂ, ಶಂಖಪುಷ್ಪ, ಎಳ್ಳಿನ ಹೂ, ಸುಗಂಧಿ ಇಂಥ ಹೂಗಳನ್ನು ಉಪಯೋಗಿಸಿ ಒಂದು ಹೂವಿನ ಗುಚ್ಛ ಈ ರೀತಿ ಮಾಡಿ ಆರಾಧನೆ ಮಾಡ್ತಿದ್ರು. ಇದು ಇತ್ತೀಚಿನ ದಿನಗಳಲ್ಲಿ ಈಗ ನಮ್ಮ ಹಿರಿಯರು ಮಾಡ್ತಾ ಇದ್ದದನ್ನು. ಆದರೆ ನಮ್ಮ ಹಿರಿಯರಿಗಿಂತ ಮೊದಲು ದಶಪುಷ್ಪ ಅಂತ ಉಪಯೋಗ ಮಾಡ್ತಾರೆ ಅಂತ ಇತ್ತೀಚೆಗೆ ಒಂದು ಅರ್ಚಕರು ಬರೆದ ಒಂದು ಲೇಖನದಲ್ಲಿ ಹೇಳಿದ್ದನ್ನು ಒಂದು ತಮಗೆ ಪರಿಚಯಿಸೋಣ ಅನ್ನುವ ದೃಷ್ಟಿಯಲ್ಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ದಶಪುಷ್ಪದಲ್ಲಿ ಮಹಿಳೆಯರಿಗೆ ಕೂದಲೇ ಒಂದು ಜಡೆಯೇ ಒಂದು ಭೂಷಣ ಅಂತ ಸೌಂದರ್ಯದ ಒಂದು ಸಂಕೇತವಾಗಿ ಹೇಳ್ತಿದ್ರು. ಕೂದಲು ಚೆನ್ನಾಗಿ ಬೆಳಿಲಿಕ್ಕೆ ಔಷಧೀಯ ಸಸ್ಯಗಳನ್ನು ಉಪಯೋಗಿಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಒಂದು ಗರ್ಗ, ಭೃಂಗರಾಜ ಅಂತ ಹೇಳ್ತಾರೆ. ಈ ಭೃಂಗರಾಜನು ದಶಪುಷ್ಪದಲ್ಲಿ ಬರ್ತದೆ. ಹಾಗೆ ಸಹದೇವಿ ಅಂತ ಹೇಳುವಂಥ ಸಸ್ಯ, ಹಾಗೆ ಭದ್ರಮುಷ್ಟಿ, ಪಾಷಾಣಭೇದಿ, ಆನಂತರ ಅದರಲ್ಲಿ ಆ ಅದರಲ್ಲಿ ನಮ್ಮ ಅನ್ನವಾಳಿಯು ಬರ್ತದೆ, ಗರಿಕೆಯು ಬರ್ತದೆ, ಹಾಗೆ ಚಿಂಚುಳಿ ಅಂತ ಹೇಳ್ತಾರೆ. ಇದು ಕಿವಿ ನೋವಿಗೆ ಮಕ್ಕಳಿಗೆ ಉಪಯೋಗಿಸುವಂಥ ಒಂದು ಸಸ್ಯ, ಅದನ್ನು ಸಹ ಬಳಕೆ ಮಾಡುವಂಥದ್ದು. ಹಾಗೆ ಈ ಒಂದು ಹೂ, ಇದು ಕಾಡು ಹೂ, ಈ ಹೂವನ್ನು ಬಳಕೆ ಮಾಡೋದು. ಆಮೇಲೆ ಈ ಎಲ್ಲ ಹೂಗಳನ್ನು ಹಾಕಿ ಒಂದು ಗುಚ್ಛ ಭದ್ರಮುಷ್ಟಿ, ಇದು ಸಹ ಕೂದಲು ಬೆಳವಣಿಗೆ ಬಹಳ ಸಹಕಾರಿ ಅಂತ ಹೇಳ್ತಾರೆ. ಹೀಗೆ ಈ ಸಸ್ಯಗಳನ್ನು ಉಪಯೋಗಿಸಿ ಒಂದು ಚೂಡಿಯನ್ನು ಕಟ್ಟುವಂಥದ್ದು. ಈ ಚೂಡಿ ಕಟ್ಟಬೇಕಾದ್ರೆ 5 ಗರಿಕೆಯನ್ನು ಮಧ್ಯದಲ್ಲಿ ಇಟ್ಟುಕೊಂಡು ಆಮೇಲೆ ಈ ಬೆಕ್ಕಿನ ಉಗುರು, ನೆಲೆನೆಲ್ಲಿ, ಲಯೆ ಮಡ್ಡೋ, ನಾನು ಇವತ್ತು ಅನ್ನವಾಳಿ, ಗರ್ಗ, ಆರತಿ, ಚಿಂಚುಬಳ್ಳಿ, ಮುಗಬೊಂಬೆ, ಭದ್ರಮುಷ್ಟಿ, ಪಾಷಾಣ ಬೀದಿ, ಕಿಡ್ನಿ ಸ್ಟೋನ್ಸಿಗೆ ಅದನ್ನು ಔಷಧಿಯಾಗಿ ಉಪಯೋಗಿಸ್ತಾರೆ. ಎಳೆದೊಳು, ಹೀಗೆ 11 ಪತ್ರೆಗಳು ಅದನ್ನು ಈ ರೀತಿ ಇಟ್ಟು ಆಮೇಲೆ ಅದಕ್ಕೆ ಒಂದು ಇಟ್ಟೆವು, ರಥಹೂ, ರತ್ನಗಂಧಿ, ಕರವೀರ, ಕಣಗಿಲೆ, ಕರವೀರ, ಶಂಖಪುಷ್ಪ ಹಾಗೂ ಈ ಒಂದು ಹೂವನ್ನು ಇಟ್ಟು ಈ ರೀತಿ ಒಂದು ಸುಂದರ ಗುಚ್ಛವನ್ನು ಮಾಡಿ ದೇವರಿಗೆ ಇದಕ್ಕೆ ಬಾಳೆ ಎಲೆ, ಬಾಳೆ ಹಗ್ಗದಿಂದ ಈ ರೀತಿಯಲ್ಲಿ ಗಂಟನ್ನು ಹಾಕಿದಾಗ ಒಂದು ಸುಂದರ ಹೂವಿನ ಗುಚ್ಛ ಆಗ್ತದೆ. ಇದನ್ನು ಕಟ್ಟಿ ತುಳಸಿಗೆ ವೀಳ್ಯದೆಲೆ, ಅಡಿಕೆ ವೀಳ್ಯದೆಲೆಯೊಂದಿಗೆ ಇದನ್ನು ಸಮರ್ಪಣೆಯನ್ನು ಮಾಡುವಂಥದ್ದು. ಹೊಸ್ತಿಲಿಗೆ, ಸೂರ್ಯನಿಗೆ, ದೇವರಿಗೆ, ಹಿರಿಯರು, ಮುತ್ತೈದೆ ಹಿರಿಯರಿಗೆ ಅವರ ಫೋಟೋಗೆ ಇದನ್ನು ಇಡುವಂಥದ್ದು, ಗಂಡನಿಗೆ ಚೂಡಿಯನ್ನು ಕೊಟ್ಟು ಕೈ ಮುಗಿಯುವಂಥದ್ದು, ಹಿರಿಯರ ಮನೆಗೆ ಹೋಗಿ ಈ ಒಂದು ಚೂಡಿಯನ್ನು ಕೊಟ್ಟು ಆಶೀರ್ವಾದ ಬೇಡುವಂಥ, ಕುಟುಂಬವನ್ನು ಒಗ್ಗೂಡಿಸುವಂತಹ ಒಂದು ಸುಂದರ ಕಾರ್ಯಕ್ರಮ ಶ್ರಾವಣ ಮಾಸದ ಚೂಡಿ. ಈ ಶ್ರಾವಣದಲ್ಲಿ ನಮಗೆ ಕಾಮನ ಬಿಲ್ಲು ಕಾಣ್ತದೆ. ಆ ಕಾಮನ ಬಿಲ್ಲನ್ನು ಹೋಲುವಂಥ ರೀತಿಯಲ್ಲಿ ಆ 7 ಬಣ್ಣದ ಹೂಗಳು, ಬಣ್ಣ ಬಣ್ಣದ ಹೂಗಳನ್ನು ಸೇರಿಸಿ ಕಟ್ಟುವಂಥ ಚೂಡಿ, ಕುಟುಂಬ ಬೆಸೆಯುವ ಒಂದು ಈ ಕಾರ್ಯಕ್ರಮ. ಈಗ ಈ ಎಲ್ಲ ಹೂಗಳು ಸಿಗುವುದಿಲ್ಲ, ರೆಡಿಮೇಡಾಗಿ ಪೇಟೆಯಲ್ಲಿ ಚೂಡಿ ಸಿಗ್ತದೆ. ಆ ಚೂಡಿಯಲ್ಲಿ ಕೆಲವರು ಖಾಲಿ ಗರಿಕೆ ಮತ್ತು ಒಂದು ಸೇವಂತಿಗೆ ಅಥವಾ ಒಂದು ಗುಲಾಬಿ ಹಾಕಿ ಸಹ ಅರ್ಚನೆ ಮಾಡ್ತಾರೆ. ಯಾಕೆಂದರೆ ನಮ್ಮ ಸಮುದಾಯ ಅಮೇರಿಕಾದಲ್ಲಿ ಇದ್ದರೂ ಸಹ ಒಂದು ತುಳಸಿ ಕಟ್ಟೆಯನ್ನು ಇಟ್ಟುಕೊಂಡು ಒಂದು ಚೂಡಿ ಪೂಜೆಯನ್ನು ಮಾಡುವಂಥದ್ದು. ದುಬೈ, ಇಂಗ್ಲೆಂಡ್ ಎಲ್ಲ ಕಡೆಯಲ್ಲಿ ಇದ್ದರೂ ಸಹ ನಮ್ಮ ಸಂಪ್ರದಾಯ, ನಮ್ಮ ಆಹಾರ ಆಚರಣೆಗಳನ್ನು ಬಿಟ್ಟಿಲ್ಲ. ಗೌರಿ ಪೂಜೆ ಇರ್ಬೋದು, ಮುಖ್ಯವಾಗಿ ಮಹಿಳೆಯರು ಗೌರಿ ಪೂಜೆ ಹಾಗೂ ಚೂಡಿ ಪೂಜೆಯನ್ನು ಒಂದು ಬಹಳಷ್ಟು ಭಕ್ತಿಭಾವದಿಂದ ಅದನ್ನು ಆಚರಣೆ ಮಾಡುವಂಥ ಕ್ರಮ ನಮ್ಮಲ್ಲಿ ಇದೆ. ಆಯಾಯ ಕಾಲಕ್ಕೆ ಏನು ಸಿಗ್ತದೆ ಆ ಮೂಲಕ ದೇವರನ್ನು ಅರ್ಚಿಸುವುದು, ದೇವರಿಗೆ ಭಕ್ಷ್ಯವನ್ನು ಕೊಡುವಂಥದ್ದು ನಮ್ಮಲ್ಲಿ ಒಂದು ಸಂಪ್ರದಾಯ. ಆ ಒಂದು ಸಂಪ್ರದಾಯವನ್ನು ಈಗಲೂ ಈ ಒಂದು GSB ಸಮುದಾಯ ನಡೆಸಿಕೊಂಡು ಬರ್ತದೆ ಅಂತ ಹೇಳುವುದು ಒಂದು ಬಹಳ ಹೆಮ್ಮೆಯ ವಿಷಯ. ಸೊ ಶ್ರಾವಣದ ಚೂಡಿ ನಮ್ಮೆಲ್ಲರಿಗೂ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.